Welcome to my YouTube channel ಜ್ವಾಲಾಮುಖಿ ಸ್ವಾಗತ ಸುಸ್ವಾಗತ. ಕರ್ನಾಟಕ ಜನತೆಗೂ ನಮ್ಮ ದೇಶದ ಜನತೆಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ನೋಡಿ ಸ್ನೇಹಿತರೆ, ಈಗ ಒಂದು ವಿಡಿಯೋನ ಹಾಕ್ತಾ ದಯವಿಟ್ಟು ನೋಡಿ. ಏನಂದರೆ ನಮ್ಮ ಕಿರಿಕ್ ಕೀರ್ತಿ ಅವರು ಒಂದು ವಿಡಿಯೋನ ಹಾಕಿದರು ಈಗ ಒಂದು ಎರಡು ದಿನದೊಳಗೆ. ಏನಂತ, ಸಮೀರ್ ದೂತ, ಸಮೀರ್ ಎಂ ಡಿ ದೂತ ಅವರು ದೇವಸ್ಥಾನದ ಬಗ್ಗೆ ಅವಹೇಳನ ಮಾತಾಡಿದ್ದಾರೆ, ಹಿಂದೂಗಳ ಮಧ್ಯೆ ಬೆಂಕಿ ಹಚ್ತಾವರೆ ಅಂತ ಮಾತಾಡಿದ್ದ. ಅವ ಎಲ್ಲಿ ಹಿಂದೂಗಳ ಬಗ್ಗೆ ಮಾತಾಡಿದ್ದಾನೆ? ಹಿಂದೂ ದೇವಸ್ಥಾನದ ಬಗ್ಗೆ ಮಾತಾಡಿದ್ದಾನೆ? ಆಗಿರ್ತಕ್ಕಂಥದ್ದು ಹಿಂದೂಗಳು ಕೊಲೆ, ರೇಪ್ ಆ್ಯಂಡ್ ಮರ್ಡರ್, ಅಲ್ಲಿ ಹೋಗ್ತಕ್ಕಂಥವರೆಲ್ಲ ನಮ್ಮ ಹಿಂದೂಗಳೇ. ಧ್ವನಿ ಎತ್ತದು ಯಾರು ಬೇಕಾದ್ರೂ ಧ್ವನಿ ಎತ್ಬೋದು, ಮುಸ್ಲಿಂ ಆಗಿರಲಿ ಕ್ರೈಸ್ತ ಆಗಿರಲಿ ಯಾರು ಬೇಕಾದ್ರೂ ಧ್ವನಿ ಎತ್ಬೋದು. ಧ್ವನಿ ಎತ್ತರು ದಡ್ರ, ಅವ್ರ ಮಾತು ಯಾಕೆ ನಂಬ್ತೀರಿ, ಇವ್ರ ಮಾತು ಯಾಕೆ ನಂಬ್ತೀರಿ? ಸರಿ ಆಯ್ತಪ್ಪ, ನಿನ್ನ ಮಾತೇ ನಂಬನು, ನ್ಯಾಯ ಕೊಡಿಸು ನಮಗೆ. ಅಲ್ಲಿ ಆಗಿರ್ತಕ್ಕಂಥ ಒಂದ ಎರಡ ಮೂರ ಬೇಜಾನ್, ಅಷ್ಟಕ್ಕೆ ನೀನು ನ್ಯಾಯ ಕೊಡಿಸ್ತೀಯಾ? ಇದೆಯಾ ನಿನಗೆ ತಾಕತ್ತು? ನಮಗೂ ಇಲ್ಲ, ಆದರೂ ಕೇಳ್ತಾ ಇದ್ದೀವಿ. ಅಲ್ಲಿ ಏನು ನಡೆದಿದೆ ಅದ್ರ ಬಗ್ಗೆ ಸತ್ಯಾಂಶ ತಿಳ್ಕೋಬೇಕು, ಅಷ್ಟೊಂದೇ ನಮ್ಮ ಉದ್ದೇಶ. ಅದು ಬಿಟ್ಟರೆ ಬೇರೆ ಯಾವುದೇ ಒಂದು ದೇವಸ್ಥಾನದ ಮೇಲೆ ಒಬ್ಬ ವ್ಯಕ್ತಿಯ ಮೇಲೆ ನಾವು ಯಾವತ್ತೂ ಅಪಪ್ರಚಾರ ಮಾಡುವುದೇ ಇಲ್ಲ. ನಮಗೇನು ನ್ಯಾಯ ಬೇಕು, ಜಸ್ಟಿಸ್. ಅಲ್ಲಾಗಿರ್ತಕ್ಕಂಥ ಈ ಅನೇಕ ಸೌಜನ್ಯಗಳ ಸಾವು, ಅನೇಕ ಸೌಜನ್ಯಗಳ ರೇಪ್ ಆ್ಯಂಡ್ ಮರ್ಡರ್, ಅದ್ರ ಬಗ್ಗೆ ಮಾತ್ರ ನಾವು ಧ್ವನಿ ಎತ್ತಾ ಇರೋದು. ಅರ್ಥ ಮಾಡ್ಕೊಳ್ಳಿ ಕಿರಿಕ್ ಕೀರ್ತಿ ಅವರೇ. ನಮಸ್ಕಾರ.
ಮತ್ತು ನನ್ನ ಕೈಯಲ್ಲಿ ಆ ದಾಖಲೆ ಇದೆ. ಅಂದ್ರೆ ಇದೇ ಕಿರಿಕ್ ಕಾಗೆ ಇದಾನಲ್ಲ, ಕೆಲವು ವರ್ಷಗಳ ಹಿಂದೆ ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಿರುವಂತಹ ಸಂದರ್ಭದಲ್ಲಿ ತನ್ನ ಸಹೋದ್ಯೋಗಿ ಮೇಲೆ ಅತ್ಯಾಚಾರಕ್ಕೆ ಯತ್ನವನ್ನು ಪಟ್ಟಿರ್ತಾನೆ. ಇವನ ವಿರುದ್ಧವೂ ಕೂಡ ಒಂದು ರೇಪ್ ಕಂಪ್ಲೇಂಟ್ ಅನ್ನ ಇದೇ ಬೆಂಗಳೂರಿನಲ್ಲಿ ದಾಖಲಾಗಿರುತ್ತೆ. ಈ ರೀತಿಯಾದಂತಹ ವ್ಯಕ್ತಿಗಳು ಮಾತ್ರವೇ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಇನ್ನೊಬ್ಬರನ್ನ ಈ ರೀತಿಯಾದಂತಹ ಕೆಲಸಗಳು ಮಾಡಿದ್ರೆ ಅವರ ಪರವಾಗಿ ಯಾತಕ್ಕೆ ಮಾತಾಡ್ತಾರೆ ಅಂದ್ರೆ, ಮುಂದೊಂದು ದಿನಗಳಲ್ಲಿ ತಾನು ಆ ತಪ್ಪು ಮಾಡಿದ್ದಾನಲ್ಲ, ಹಾಗಾಗಿ ರಕ್ಷಣೆಗೆ ಬರ್ಬೋದೇನೋ ಅನ್ನುವಂತ ಉತ್ಸಾಹದಲ್ಲಿ ಅಥವಾ ಆಸಕ್ತಿಯಲ್ಲಿ ಅಥವಾ ಅವರ ಸಹಾಯದ ನಿರೀಕ್ಷೆಯಲ್ಲಿ ಈ ರೀತಿಯಾದಂತಹ ಕಂತ್ರಿ ಕೆಲಸ ಮಾಡ್ತಾ ಇರ್ಬೋದು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಭೈರಪ್ಪ ಹರೀಶ್ ಕುಮಾರ್. ಏನಪ್ಪಾ ಇದಕ್ಕಿದ್ದಂಗೆ ಬಹಳ ಸಂತೋಷವಾಗಿ ನಿಮ್ಮ ಮುಂದೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರಾ? ಹೌದು ಸ್ನೇಹಿತರೆ, ನಮ್ಮ ವಿರೋಧಿಗಳು ಅನ್ನೋದಕ್ಕಿಂತ ಸಮಾಜಘಾತುಕ ಶಕ್ತಿಗಳನ್ನ ನಾವೊಂದಷ್ಟು ಮಟ್ಟಿಗೆ ಮಟ್ಟ ಹಾಕಿದಾಗ ಅದರಲ್ಲಾಗುವಂತ ಸಂತೋಷವೇ ಬೇರೆ ಅಲ್ವೇ? ಹಂಗೆ ಸ್ನೇಹಿತರೆ, ಒಬ್ಬ ತಲೆ ಹಿಡ್ಕ ನಿಮ್ಗೆ ಗೊತ್ತು, ಅದು ದಾಖಲೆಗಳನ್ನ ಹಾಕಿದ್ದೇನೆ. ಮತ್ತೊಬ್ಬ ರೇಪಿಸ್ಟು ನಿಮ್ಗೆ ಗೊತ್ತು, ಪಾಪ ಗಿರೀಶ್ ಮಟ್ಟಣ್ಣವರ್ ಅವರು ಹೇಳಿದ್ರು. ಇನ್ನೊಬ್ಬಂದು ಬಹಳ ಅತಿಯಾಗಿತ್ತು. ಇವಂದು ಸುಮಾರು ದಿವಸದಿಂದ ಹುಡುಕ್ತಾ ಇದ್ವಿ, ಒಂದಿತ್ತು ನಮ್ ಗಮನಕ್ಕೆ ಬಂದಿತ್ತು, ಆದ್ರೆ ಹುಡುಕ್ತಾ ಇದ್ವಿ, ಸಿಕ್ಕಿರ್ಲಿಲ್ಲ ದಾಖಲೆ. ದಾಖಲೆ ಇಲ್ಲದೆ ಮಾತಾಡಬಾರ್ದು. ಹಾಗಾಗಿ ಈ ಕಿರಿಕ್ ಕಾಗೆ ಇದಾನಲ್ಲ ಅಯೋಗ್ಯ, ಇವನೇನ್ ಬಹಳ ಸಾಚ ಅಲ್ಲ. ಇವನು ಯಾತಕ್ಕೋಸ್ಕರ ಅತ್ಯಾಚಾರಿಗಳ ಪರವಾಗಿ ನಿಂತಿದ್ದಾನೆ ಅಂತೇಳಿ ನಾವು ಹುಡುಕ್ತಾ ಹುಡುಕ್ತಾ ಹೋದಾಗ ಈ ತರದೊಂದು ನಮ್ಗ ಕಿವಿಗ್ ಬಿದ್ದಿತ್ತು. ಆದ್ರೂ ಕೂಡ ಒಂದು ದಾಖಲೆ ಸಿಗಲಿ ಅಂತ ಹೇಳಿ ಕಾಯ್ತಾ ಇದ್ವಿ. ಬಹಳ ಶ್ರಮಪಟ್ಟು ದಾಖಲೆಯನ್ನ ಇವತ್ತು ತೆಗ್ಸಿದೀವಿ ಸ್ನೇಹಿತರೆ. ಇಲ್ಲಿ ನನ್ನ ಕೈಯಲ್ಲಿದೆ ಮತ್ತು ನನ್ನ ಕೈಯಲ್ಲಿ ಆ ದಾಖಲೆ ಇದೆ. ಅಂದ್ರೆ ಇದೇ ಕಿರಿಕ್ ಕಾಗೆ ಇದಾನಲ್ಲ, ಕೆಲವು ವರ್ಷಗಳ ಹಿಂದೆ ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಿರುವಂತಹ ಸಂದರ್ಭದಲ್ಲಿ ತನ್ನ ಸಹೋದ್ಯೋಗಿ ಮೇಲೆ ಅತ್ಯಾಚಾರಕ್ಕೆ ಯತ್ನವನ್ನು ಪಟ್ಟಿರ್ತಾನೆ. ಇವನ ವಿರುದ್ಧವೂ ಕೂಡ ಒಂದು ರೇಪ್ ಕಂಪ್ಲೇಂಟ್ ಅನ್ನ ಇದೇ ಬೆಂಗಳೂರಿನಲ್ಲಿ ದಾಖಲಾಗಿರುತ್ತೆ. ಈ ರೀತಿಯಾದಂತಹ ವ್ಯಕ್ತಿಗಳು ಮಾತ್ರವೇ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಇನ್ನೊಬ್ಬರನ್ನ ಈ ರೀತಿಯಾದಂತಹ ಕೆಲಸಗಳು ಮಾಡಿದ್ರೆ ಅವರ ಪರವಾಗಿ ಯಾತಕ್ ಮಾತಾಡ್ತಾರೆ ಅಂದ್ರೆ, ಮುಂದೊಂದು ದಿನಗಳಲ್ಲಿ ತಾನು ಆ ತಪ್ಪು ಮಾಡಿದ್ದಾನಲ್ಲ, ಹಾಗಾಗಿ ರಕ್ಷಣೆಗೆ ಬರ್ಬೋದೇನೋ ಅನ್ನುವಂತ ಉತ್ಸಾಹದಲ್ಲಿ ಅಥವಾ ಆಸಕ್ತಿಯಲ್ಲಿ ಅಥವಾ ಅವರ ಸಹಾಯದ ನಿರೀಕ್ಷೆಯಲ್ಲಿ ಈ ರೀತಿಯಾದಂತಹ ಕಂತ್ರಿ ಕೆಲಸ ಮಾಡ್ತಾ ಇರ್ಬೋದು. ಆತನ ಕುಟುಂಬನೇ ಫುಲ್ಲು ಇದಾಗಿದೆ, ಕುಟುಂಬದ ಬಗ್ಗೆ ನಾವು ಮಾತಾಡೋದು ಬೇಡ, ಚೆನ್ನಾಗಿರೋದಿಲ್ಲ. ಹಾಗಾಗಿ ಈ ನಾನು ಇದು ಯಾರು ಏನು ಎತ್ತ ಅಂತ ಹೇಳಿ ಬಹಿರಂಗಪಡಿಸುವಂತದ್ದು ಚೆನ್ನಾಗಿರೋದಿಲ್ಲ. ಮತ್ತೆ ಈ ಕಂಪ್ಲೇಂಟ್ ಅನ್ನು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿ ಆ ಹೆಣ್ಣು ಮಗಳನ್ನ ಮರ್ಯಾದೆ ಕಳೆಯೋದು ನನ್ ಕೂಡ ಇಷ್ಟ ಇಲ್ಲ. ಹಾಗಾಗಿ ಇವತ್ತು ನಿಮ್ ಮುಂದೆ ತರ್ತಾ ಇದ್ದೀನಿ, ನಿಮ್ಮ ಗಮನ ಎಲ್ಲರ ಗಮನಕ್ಕೆ ತರ್ತಾ ಇದ್ದೀನಿ. ಈ ಕಿರಿಕ್ ಕಾಗೆ ಇದನ್ನಲ್ಲ, ಈತ ಸಾಚ ಅಲ್ಲ, ಇವನ ವಿರುದ್ಧ ಅತ್ಯಾಚಾರದ ಪ್ರಕರಣ ದಾಖಲಾಗಿತ್ತು, ಎಫ್ I R ಆಗಿತ್ತು, ಆ ಕಾಪಿ ನನ್ನ ಕೈನಲ್ಲಿ ಇದೆ ಈಗ. ಹಾಗಾಗಿ ಇವನ ಬಂಡವಾಳವನ್ನ ಅವನೇನಾದರೂ ಬಯಸಿದರೆ ಅಥವಾ ನಾನು ಆರೋಪ ಮಾಡುತ್ತಿರುವುದು ತಪ್ಪು ಎಂದೇನಾದರೂ ಅವನು ಘಂಟಾಘೋಷವಾಗಿ ಗಟ್ಟಿಯಾಗಿ ಹೇಳಿದರೆ ನಾನಿದನ್ನ ಬಹಿರಂಗ ಪಡಿಸಲಿಕ್ಕೆ ಸಿದ್ಧವಾಗಿದ್ದೇನೆ, ನಾನು ತಯಾರಾಗಿದ್ದೆ, ನಾನಂತೂ ಬಹಳ ಉತ್ಸುಕವಾಗಿದ್ದೇನೆ. ಆದ್ರೆ ಪಾಪ ಆ ಹೆಣ್ಣುಮಗಳ ಹೆಸರು ಮಾನ್ಯ ಅಂತ ಹೇಳಿ, ಅಂದ್ರೆ ಹೆಸರು ಬದಲಾಯಿಸಿದ್ದೇನೆ, ಹೆಸರು ಸರಿಯಾದ ಹೆಸರನ್ನು ಹೇಳಿಲ್ಲ. ಹಾಗಾಗಿ ಮಾನ್ಯ ಅನ್ನುವಂತ ಆ ಹುಡುಗಿ, ಅವನಿಗೆ ಗೊತ್ತಾಗುತ್ತೆ ಯಾರು ಅಂತ ಹೇಳಿ. ಹಾಗಾಗಿ ಆ ಹೆಣ್ಣು ಮಗಳ ಗೌರವ, ಮಾನ್ಯ ಹೆಣ್ಣು ಮಗಳ ಗೌರವ ಹೋಗೋದು ಬೇಡ ಅನ್ನುವಂಥ ಕಾರಣಕ್ಕೆ ನಾನು ಬಹಿರಂಗಪಡಿಸ್ತಾ ಇಲ್ಲ. ಒಂದು ವೇಳೆ ಒಂದು ವೇಳೆ ಈ ಕಿರಿಕ್ಕಾಗೆ ಇದನ್ನಲ್ಲ, ನನ್ನದು ಯಾವುದೇ ರೀತಿಯ ಆ ರೀತಿಯ ಕಂಪ್ಲೇಂಟ್ಗಳಿಲ್ಲ. ಅಲ್ ಮಿಸ್ಟರ್ ಹರೀಶ್ ಕುಮಾರ್, ನೀವು ಬಹಿರಂಗಪಡಿಸಿ ಅಂತೇಳಿ ನೇರ ಸವಾಲನ್ನ ಏನಾದರೂ ಹಾಕಿದ್ರೆ ನಾನು ಖಂಡಿತವಾಗ್ಲೂ ಬಿಡುಗಡೆ ಮಾಡ್ಲಿಕ್ಕೆ ತಯಾರಾಗಿದ್ದೀನಿ. ನನ್ನ ಸವಾಲನ್ನ ನೇರವಾಗಿ ಸ್ವೀಕರಿಸಲಿಕ್ಕೆ ಈ ಕಿರಿಕ್ಕಾಗೆ ತಯಾರಿದ್ದಾನಾ ಅನ್ನುವಂಥದ್ದು. ನಾನಾತನಿಗೆ ಅಸಹ್ಯದ ಮನುಷ್ಯ, ಅವನ ಮುಖ ನೋಡಿದ್ರೆ ಓತಿಕೇತ ಇದ್ದಂಗಿದ್ದಾನೆ, ಅವನ ಮುಖ ನೋಡಿದ್ರೆ ಅಸಹ್ಯ ಆಗುತ್ತೆ, ನಾನು ಅವನಿಗೆ ಟ್ಯಾಗ್ ಮಾಡೋದಿಲ್ಲ. ನೀವು ನನ್ನ ಪರವಾಗಿ ನಿಂತ್ಕೊಳ್ಳುವಂಥವ್ರು ಯಾರು ಕೂಡ ಲೈಕು ಕಮೆಂಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಅಯೋಗ್ಯನ ಈ ಕೆಳಗಡೆ ಟ್ಯಾಗ್ ಮಾಡಿ, ಅಪ್ಪ ಅತ್ಯಾಚಾರಿಗಳ ಗುಂಪಿಗೆ ನೀನು ಕೂಡ ಸೇರಿದ್ಯಾ? ಬಾರೋ ಇಲ್ಲಿ ಕಂದ, ಇದಕ್ಕೆ ಉತ್ತರ ಕೊಡು. ನೀನ್ ಮಾಡಿಲ್ಲ ಅಂತಂದ್ರೆ ಹರೀಶ್ ಅವ್ರಿಗೆ ಸವಾಲ್ ಹಾಕು, ಬಹಿರಂಗ ಪಡಿಸುವಂತ ಕೇಳು ಅಂತ ಹೇಳಿ ಅವನ್ನ ಇಲ್ಲಿ ಟ್ಯಾಗ್ ಮಾಡಿ ಮನವಿ ಮಾಡಿದ್ರೆ ಸಾಕು. ಇಂಥ ಅಯೋಗ್ಯರು, ನಾಲಾಯಕರು ಮತ್ತೆ ಸಮಾಜ ವಿರೋಧಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿರುವಂತವ್ರೆ ಈ ರೀತಿಯಾದ ಪ್ರಕರಣಗಳಲ್ಲಿ ಪರ ನಿಲ್ಲುವಂಥವ್ರು, ಅತ್ಯಾಚಾರಿಗಳ ಪರ ನಿಲ್ಲುವಂಥವ್ರು. ಹಾಗಾಗಿ ಇವ್ರನ್ನೆಲ್ಲರನ್ನೂ ಕೂಡ ಒಂದೇ ತಕ್ಕಡಿಯಲ್ಲಿ ಹಾಕಬೇಕು. ಈ ಕಳ್ಳರ ಕಾಕರು ಎಲ್ಲರೂ ಕೂಡ ಇದೇ ರೀತಿಯ ಪ್ರವೃತ್ತಿಯನ್ನು ಹೊಂದಿರುವವರು ಅನ್ನೋದಕ್ಕೆ ಈಗ ಸ್ಪಷ್ಟವಾಯ್ತು. ದಾಖಲೆ ಕೂಡ ನನಗೆ ಸಿಕ್ತು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಟ್ಯಾಗ್ ಮಾಡಿ ಅವನನ್ನ ಪ್ರಶ್ನೆ ಮಾಡ್ತೀರಿ ಅಲ್ವಾ? ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ನೋಡಿದ್ರಲ್ಲ ವಿಡಿಯೋದಲ್ಲಿ ಸತ್ಯಾಂಶ ಏನಂಬುದು ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ನಾವು ಯಾವುದೇ ಒಂದು ಕೈ ತೊಳೆಂಬ ಅಧಿಕಾರ ನಮಗೆ ಬಂದಿಲ್ಲ, ನಾವು ಅಲ್ಲಿವರೆಗೂ ಅಷ್ಟೊಂದು ದೊಡ್ಡರೂ ಅಲ್ಲ. ಕಾನೂನು ಪ್ರಕಾರ ಹೋರಾಟ ಮಾಡೋಣ. ನಮಗೇನು ನೂರಾರು ಅಲ್ಲಿ ಏನಾಗಿದ್ದಾವಲ್ಲ ಅನಾಹುತಗಳು ರೇ, ಇದಕ್ಕೆ ಮಾತ್ರ ನ್ಯಾಯ ಬೇಕು. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗುವವರೆಗೂ ಇದೇ ಥರ ಹೋರಾಟ ಮಾಡೋಣ. ನಮಸ್ಕಾರ.